Hi friends, welcome back to my channel. ಇವತ್ತು ಈ ವಿಡಿಯೋ ಅಂದರೆ ಇವತ್ತು ಏನೇನು ಕೆಲಸ ಮಾಡಿದೆ ಅದು ವಿಡಿಯೋ ಹಾಕಿದ್ದೀನಿ. ಇದು blouse embroidery work blouse stich ಮಾಡ್ತಾಯಿರೋದು. ಈ ವರ್ಕು ಶುಕ್ರವಾರ ಸಂಜೆ ಮಾಡಿದೆ. ಅವರು ಸಂಜೆನೇ ಕೊಟ್ಟರು, ಒಂದು 6 ಗಂಟೆ ಹಂಗೆ. ನಾನು ಮನೆಗೆ ಬಂದು ಒಂದು 8:30ಗೆ ಸ್ಟಾರ್ಟ್ ಮಾಡಿ 10:30ಗೆಲ್ಲ ಮುಗಿಸ್ದೆ ವರ್ಕ್ ಮಾಡೋದು. ವರ್ಕ್ ಮಾಡೋಕ್ಕೆ ಸಂಜೆನೇ ಕಟ್ಟಿಂಗ್ ಮಾಡಿ ಇಟ್ಕೊಂಡೆ. ಒಂದು 3 ಬ್ಲೌಸ್ ಕೊಡೋಕ್ಕಿತ್ತು ಶನಿವಾರ ಸಂಜೆ ಒಳಗೆ. ಇದು ಶನಿವಾರನೇ ಬೇಕು ಅಂತ ಅಂದಿದ್ದರು. ಹಾಗಾಗಿ ಬೇಗ ವರ್ಕ್ ಮಾಡಿ ಶನಿವಾರ ಬೆಳಗ್ಗೆ ಸ್ಟಿಚ್ ಮಾಡಿ ಸಂಜೆ ಕೊಟ್ಟೆ. ಶನಿವಾರ ಕೆಲಸ ಮಾಡಿರೋದು ಇದೆಲ್ಲ. ಈ blouse embroidery work blouse stitch ಮಾಡ್ತಾಯಿದ್ದೀನಿ ಈಗ. ಫ್ರಂಟ್ ಬ್ಯಾಕು ಆಯಿತು. ಇವಾಗ ಬ್ಯಾಕಲ್ಲಿ ರೌಂಡ್ ಸ್ಟಿಚ್ ಮಾಡಿಕೊಂಡು ಆ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಹಾಫ್ ಇಂಚ್ ಬಿಟ್ಟು, ಈ ಥರ ಹಾಫ್ ಇಂಚ್ ಬಿಟ್ಟು ಕಟ್ ಮಾಡಿ ಸೈಡ್ ಮೂಲೆ ಮೂಲೆ ಇರುತ್ತಲ್ಲ ನೋಡಿ, ಕ್ರಾಸು ಈ ಥರ ಮೂಲೆ ಮೂಲೆ ಇರುತ್ತಲ್ಲ, ಸ್ವಲ್ಪ ಕಟ್ ಮಾಡ್ಕೊಳ್ಬಿಡ್ಬೇಕು ಕ್ರಾಸಾಗಿ. ಅಂದರೆ ಶೇಪ್ ಬರಲ್ಲ ಹಿಂಗೆ. ಈಗ ಉಲ್ಟಾ ಮಾಡಿದಾಗ ಕಟ್ ಮಾಡ್ಕೊಳ್ಳಿಲ್ಲ ಅಂದರೆ ಉಲ್ಟಾ ಮಾಡಿದಾಗ ರೌಂಡ್ ಶೇಪಾಗಿ ಬರಲ್ಲ, ಸರಿ ಬರಲ್ಲ. ಹಾಗಾಗಿ ಕಟ್ ಮಾಡಿಕೊಂಡೆ ಹಿಂಗೆ ಟರ್ನ್ ಮಾಡಿಕೊಂಡು ಬ್ಯಾಕ್ ರೆಡಿ ಮಾಡ್ಕೋಬೇಕು. ಈ ಥರ ಬ್ಯಾಕು. ಈ ಥರ ಬ್ಯಾಕು ಸ್ಟಿಚ್, ಇಲ್ಲಿ ಬ್ಯಾಕ್ ಇಲ್ಲಿ ನಾನು ಟರ್ನ್ ಮಾಡ್ಕೊಂಡ್ಮೇಲೆ ಈ ಥರ ಸ್ಟಿಚ್ ಹಾಕಿ ಡೋರಿ ಕೊಟ್ಕೊಂಡಿದ್ದೀನಿ. ಈ ಥರ ದಾರ ಗೋಲ್ಡನ್ ಕಲರ್ ಕೊಟ್ಟಿದ್ದೀನಿ. ಆಮೇಲೆ ಫ್ರಂಟು ಬ್ಯಾಕು ಅದನ್ನು ಫ್ರಂಟು ಎರಡೇ ಸೈಡ್ ಇಟ್ಕೊಂಡು ಶೋಲ್ಡ್ರ್ ಅಟ್ಯಾಚ್ ಮಾಡಿಕೊಂಡು ನೋಡಿ ಬ್ಲೌಸ್ ಈ ರೀತಿ ಆಯಿತು. ಕೊನೆಗೆ ಸ್ಲೀವೆಲ್ಲ ಅಟ್ಯಾಚ್ ಮಾಡಿದೆ ನೋಡಿ, ಈ ರೀತಿ ಬಂತು ಬ್ಲೌಸ್, ಎಂಬ್ರಾಯ್ಡ್ರಿ ಬ್ಲೌಸ್. ಒಂದು ಬ್ಲೌಸ್ ರೆಡಿ ಆಯಿತು. ಆ ಸ್ಯಾರಿಗೆ ಫಾಲ್ ಹಾಕಿ ತೆಗೆದಿಟ್ಬಿಟ್ಟೆ. ಇದು ಸೆಕೆಂಡ್ನೇ ಬ್ಲೌಸು. ಇದನ್ನು ಶನಿವಾರನೇ ಬೇಕು ಅಂದಿದ್ದರು. ಅವರು ಕೊಟ್ಟಿದ್ದು ಶುಕ್ರವಾರನೇ ಸಂಜೆ ಕೊಟ್ಟರು. ಒಂದೇ ದಿನದಲ್ಲಿ ನಾನು ಹೊಲ್ಕೊಟ್ಟೆ. ಅವರು ಅರ್ಜೆಂಟ್ ಎಲ್ಲಿಗೋ ಸಂಡೇ ಹೋಗಬೇಕು ಅಂತ ಹೇಳಿ ಕೊಟ್ಟಿದ್ದರು. ನೋಡಿ, ಈ ರೀತಿ ರೆಡಿ ಮಾಡಿಟ್ಟೆ ಸಿಂಪಲ್ಲಾಗಿ. ಅವ್ರದ್ದೇ ಒಂದು 9 ಟಾಪ್ಸ್ ಕೊಟ್ಟಿದ್ದರು. ಅದನ್ನು ನೆಕ್ಸ್ಟು ಹಾಕ್ತೀನಿ ನೋಡಿ. ಅದನ್ನು ಕೊಟ್ಟಿದ್ದರು. ಇವ್ರದ್ದೇ ಟಾಪ್ಸ್ಗಳು ಅದನ್ನು ಫಿಟ್ಟಿಂಗ್ ಮಾಡೋಕ್ಕೆ ಕೊಟ್ಟಿದ್ದರು. ಸೆಕೆಂಡ್ ಬ್ಲೌಸ್ ರೆಡಿ ಆಯಿತು. ಈಗ ಮೂರನೇ ಬ್ಲೌಸು ಸ್ಟಿಚ್ ಮಾಡಬೇಕು.
ಇದು ಕೊಟ್ಟು ತುಂಬ ದಿನ ಆಯಿತು, ನಾನು ಸ್ಟಿಚ್ ಮಾಡಿರಲಿಲ್ಲ. ಅವರು ಬೇಕು ಅಂತ ಅಂದಮೇಲೆ ನಾನು ಸ್ಟಿಚ್ ಮಾಡಿದೆ. ಶನಿವಾರ ಕೊಡ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ಇದನ್ನು ಸ್ಟಿಚ್ ಮಾಡಿದೆ ಸಿಂಪಲ್ಲಾಗಿ. ಈಗ ಫಸ್ಟ್ ನಾನು ಲೈನಿಂಗ್ ಕಟ್ ಮಾಡಿಕೊಂಡು ಹೀಗೆ ಇಟ್ಕೊಂಡಿರ್ತೀನಿ. ಅದು ರೆಡಿ ಆಯಿತು. ಇದು ಟಾಪ್ಸ್ ಅಂತ ಹೇಳಿದ್ನಲ್ಲ ನೋಡಿ, ಇದು 9 ಟಾಪ್ಸು ಫಿಟ್ಟಿಂಗ್ ಕೊಟ್ಟಿದ್ದರು. ಬಾಡಿ ಫಿಟ್ಟಿಂಗಿಗೆ ಫಿಟ್ ಮಾಡಿ 9 ಟಾಪ್ಸ್ ಫಿಟ್ಟಿಂಗ್ ಮಾಡಿಟ್ಟೆ. ಈಗ ಇದು ಫಾಲ್ಸ್ ಹಾಕಿ ಇಟ್ಟಿದ್ದು. ಇದು ನೋಡಿ ನಮ್ಮ ಶಾಪು, ಚಿಕ್ಕದಾಗಿ ಒಂದು ಶಾಪ್.